ಅಕ್ಕ, ಸಸಿ ಅಕ್ಕ. ಓ ಅನಿತಾ, ಬಾ ಒಳಿಕೆ. ಏನು ಮೆಟ್ಲತ್ಕೊಂಡು ಇಲ್ಲಿ ಗಂಟ ಬಂದ್ಬಿಟ್ಟಿದ್ದಿ? ಬಾ ಕುತ್ಕೋ ಬಾ. ಆಯಾಸ ಆಯ್ತಾ? ನೀರು ಕೊಡ್ಲಾ ಕುಡಿಯೋಕೆ? ಇಲ್ಲ ಕಣಕ್ಕ, ಅದು ನಂಗೆ ಇಸೇನೇ ಗೊತ್ತಿರಲಿಲ್ಲ. ಅತ್ತಮ್ಮ ಈಗ ಹೇಳಿದ್ರು, ಅದಕ್ಕೆ ಹೆಂಗಿದ್ಯಾ ಅಂತ ನೋಡ್ಕೊಂಡು ಹೋಗೋಣ ಅನ್ಕೊಂಡು ಬಂದೆ. ನೋಡು ಅನಿತಾ, ಇಷ್ಟು ಮಾತ್ರ ಇವನಿ. ಸಸಿ ಅಕ್ಕ, ಬೇಜಾರು ಮಾಡ್ಕೋಬೇಡ. ದೇವರು ಹಿಂಗೆ ಮಾಡಬಾರ್ದಾಗಿತ್ತು. ನಿನಗೂ ಮಗ ಆಯ್ತದೆ ಅಂತ ನಾನು ಸ್ಯಾನೆ ಆಸೆ ಮಾಡಿಕೊಂಡಿದ್ದೆ, ಆದರೆ ಈ ಥರ ಆಗೋಯ್ತದೆ ಅಂತ ಅಂದ್ಕೊಂಡಿರಲಿಲ್ಲ. ಆದರೂ ಧೈರ್ಯ ತನಕ ಆದಷ್ಟು ಬೇಗ ನಿಮ್ಮ ತಿರ್ಗಾ ಮಗ ಆಯ್ತದೆ, ಏನು ತೊಂದರೆ ಆಗೋಕ್ಕಿಲ್ಲ. ನನ್ನ ಮನಸ್ಸು ಹೇಳ್ತಾದೆ ಸಸಿ ಅಕ್ಕ, ನಿಂಗೆ ಒಳ್ಳೇದೇ ಆಯ್ತದೆ. ಏನು ಮಾಡೋಕ್ಕಾಯ್ತದೆ ಅನಿತಾ, ಬಂದಿದ್ದೆಲ್ಲ ಅನ್ಭವಿಸ್ಬೇಕಲ್ಲ ಬಿಡು. ನೀನು ಯಾಕೆ ನೊಂದ್ಕೋತಿ? ನಿಂಗಾರ ಸಂದಾಗ ಡೆಲಿವರಿ ಆಗಿ ಮಗ ನಗ್ನಗ್ತಾ ಆಡ್ಕೊಂಡು ಬೆಳೀಲಿ. ನಮ್ಮನೆ ಬರ್ದಾಗ ದೇವ್ರು ಯಾವತ್ತಿಕ್ಕೋನು ಅವತ್ತೇ ಋಣ. ಅಕ್ಕ ಬೇಜಾರು ಮಾಡ್ಕೋಬೇಡ. ಅದು ಸೀಮಂತನ ಮಾವ ಬೇಡ ಅಂದ್ರಂತೆ ಅತ್ತಮ್ಮ ಹೇಳಿದ್ರು. ಅದಕ್ಕೆ ನಾಳೆ ಅಪ್ಪ ಅವ್ವ ಬರ್ತಾರೆ, ಮೊದಲು ತುಂಬಿಸ್ಬಿಟ್ಟು ಕಳಿಸ್ತೀನಿ ಅಂತ ಅತ್ತಮ್ಮ ಹೇಳೋರೆ. ಅದಕ್ಕೆ ನಿನ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಇನ್ನು ನಾಳೆ ಗಡಿ ಬಿಡಿಲಿ ಹೇಳೋಕ್ಕಾಯ್ತದೋ ಇಲ್ಲೋ. ನೀನು ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ಬಿಡು ಮಾಡ್ಕೊಂಡು ಸತೀಶ್ ಅಣ್ಣನ ಕರ್ಕೊಂಡು ಅಲ್ಲಿಗೆ ಬಾ. ಆಯಿತು ಅನಿತಾ, ಬರ್ತೀನಿ. ನೀನು ಆರಾಮಾಗಿರು, ನಾನು ಫೋನ್ ಮಾಡ್ತಿರ್ತೀನಿ. ಅತ್ತಮ್ಮ ಇನ್ನೇನಾರು ಹೇಳಿದ್ರೆ? ಇಲ್ಲ, ನಾನು ಸ್ಯಾನೆ ಹೊತ್ತಾಯ್ತು, ಯಾರು ಮನೇಲಿ ಕಾಣಿಸ್ಲಿಲ್ಲ. ಅತ್ತೆನ ಹುಡಿಕೊಂಡು ಹೋದೆ, ಅಡುಗೆ ಮನೆ ಆಗಿದ್ದರು. ಯಾಕೆ ಏನಾಯಿತು ಒಂಥರ ಇದ್ದೀರಿ ಅಂದೆ. ಅದಕ್ಕೆ ಹಿಂಗೆ ಹಿಂಗಾಯಿತು, ಸಸಿ ಮೇಲವಳೆ, ಅಡುಗೆ ಮಾಡ್ಕೊಂಡು ಊಟ ಕೊಡಬೇಕು, ನಿನ್ಗೆ ಸೀಮಂತ ಮಾವ ಬೇಡ ಅಂದರು ಅಂತ ಎಲ್ಲ ವಿಷಯ ಹೇಳಿದ್ರು. ಅದಕ್ಕೆ ಸರಿ ಅಂತೇಳಿ ನಾನು ಒಪ್ಕೊಂಡೆ. ನಿನಗೂ ತೊಂದರೆ ಆಯಿತು ನಮ್ಮಿಂದ. ಅಯ್ಯೋ ಅಕ್ಕ ಬಿಡ್ತೂನು, ನಾ ಇವತ್ತಿಷ್ಟು ಮಾತ್ರ ಇರೋದು ನೀವು ಗಂಡ ಹೆಂಡ್ತಿ ಇಂದಲೇ. ನೀವಿಬ್ಬರು ಇರಲಿಲ್ಲ ಅಂದಿರೆ ನಾನು ಎಲ್ಲೋಯ್ತಿದ್ನು. ಈ ಮಗಿನ ಗತಿ ಏನು ಮಾಡೋನು? ನಾವು ನಿಮ್ಮನ್ನು ನೆನ್ಸ್ಕೋಬೇಕು ಅಂಥರಲ್ಲಿ ಸೀಮಂತ ನಡೀಲಿಲ್ಲ ಅಂತ ನಿಮ್ಮನ್ನು ಬೋಕ್ಕೊಳಕ್ಕಾಗತ್ತೆ? ಏನು ತಪ್ಪು ತಿಳ್ಕೊಬೇಡ ಕಣಕ್ಕ, ನಾನು ಹಂಗೆಲ್ಲ ಏನು ತಿಳ್ಕೊಂಡಿಲ್ಲ. ಸ್ಯಾನೆ ಹೊತ್ತಾಯ್ತು, ಹಾಲು 7 ಗಂಟೆ, ನಿನಗೆ ಹೊಟ್ಟೆಲಿ ಸಂಕಟ ಆಯ್ತಿರ್ತದೆ. ಅತ್ತೆಗೆ ಹೇಳ್ತೀನಿ ಊಟ ತಂದು ಕೊಡ್ತಾರೆ, ನೀನು ಊಟ ಮಾಡ್ಬಿಟ್ಟು ಮನಿಕ. <laughs> ಈಗ ನಾನು ಬಸ್ರಿ ಅಲ್ಲ, ನೀನು ನಿನ್ನ ಹೊಟ್ಟೆಲಿ ಮಗ ಅದೇ, ನಿನಗೆ ಹೊಟ್ಟೆ ಹಸಿತಾ ಇರ್ತದೆ. ಹೋಗು ಬಿರ್ನ ಊಟ ಮಾಡಿ ಮನಿಕೋ. ಇನ್ನು ಬೆಳಗ್ಗೆ ಅದು ಇದು ಅಂತೇಳಿ ಬೇಗ ಎಬ್ಬರಿಸ್ತಾರೆ. ಇನ್ನು ಬೇಗ ಎದ್ದು ತಯಾರಿಯಾಗಿ ನೀನು ಪ್ರಯಾಣ ಮಾಡಬೇಕು. ಹೋಗಿ ಮನಿಕೋ ಹೋಗು. ಅಕ್ಕ ಹಂಗ್ಯಾಕಂತ್ಯ? ನಿಮ್ಮ ಮಗ ಆಗ ಗಂಟ ಈಗ ಹುಟ್ಟಿರೋ ಮಗ ನಿಮ್ಮ ಹತ್ರಲ್ಲೇ ಬೆಳೀಲಿ. ನನ್ನ ಪಾಡಿಗೆ ನಾನು ಇರ್ತೀನಿ, ನಿನ್ನ ಮಗಿನಂಗೆ ನೀನು ಬೆಳೆಸು. ನಿಮಗೆ ಮಗ ಆದಷ್ಟು ಬೇಗ ಹಾಗೇ ಆಯ್ತದೆ. ನಿನ್ನ ಬಾಯಾರಿಕೆ ನಿನಗೆ ಹಂಗೆ ಆಗಲಿ. ನಾನುವೇ ಸತೀಶ್ ಅವ್ರು ನೋಡಿದ್ರೆ ಸ್ಯಾನೆ ಬೇಜಾರಾಯ್ತದೆ. ನಿನ್ನ ಬಾಯಾರಿಕೆ ಅಂತ ಆದರೆ ನಮಗೂ ಸಂತೋಷ. ಅಕ್ಕ, ಸತೀಶಣ್ಣ ಇನ್ನೂ ನೊಂದ್ಕೊಂಬಿಟ್ಟಿರ್ತಾರೆ, ನೀನೇ ಎಷ್ಟೋ ಗೆಲುವಾಗಿದ್ದಿ.
ಏನು ಮಾಡೋದು ಅನಿತಾ, ಯಾವುದು ನಮ್ಮ ಕೈಲಾಗಿಲ್ಲ. ನಾನು ಸ್ಯಾನೆ ಆಸೆ ಮಾಡಿಕೊಂಡಿದ್ದೆ, ಆದರೆ ಹಿಂಗಾಯ್ತದೆ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ಈಗ ನನಗಾಗೋ ಬೇಜಾರಿಗಿನ್ನ ಅವ್ರಿಗಾಯ್ತಾ ಇರೋ ಬೇಜಾರು ನೋಡೋಕ್ಕೆ ನನ್ನ ಕೈಲಿ ಆಯ್ತಲ್ಲ. ಸತ್ಯವಾಗ್ಲೂ ಈ ವಿಷಯ ನನಗೆ ಗೊತ್ತು ಅಂತ ಅವ್ರಿಗೆ ಗೊತ್ತೇ ಇಲ್ಲ. ನಾನು ಅದನ್ನು ತೋರ್ಸ್ಕೊಳಕ್ಕೆ ಹೋಗಿಲ್ಲ. ಇನ್ನು ನನಗೆ ನೋವಾಯ್ತದೆ ಅಂತ ಗೊತ್ತಾದರೆ ಅವ್ರಿನ್ನೂ ನೊಂದ್ಕೊಬಿಡ್ತಾರೆ ಅಂತೇಳಿ ನನಗೇನು ಗೊತ್ತಿಲ್ಲ ಅನ್ನಂಗೆ ಇವ್ನಿ. ಇದೇನಿದು ಶಶಿ ಹಿಂಗೆ ಮಾತಾಡ್ತಾವಳೆ? ಇವಳಿಗೆ ಎಲ್ಲ ವಿಷಯ ಗೊತ್ತೇ? ಅಯ್ಯೋ ಶಿವನಿ, ಇದೇ ವಿಷಯನೇ ಮಾತಾಡ್ತಾವಳೆ, ಇನ್ಯಾವ ವಿಷಯ ಮಾತಾಡ್ತಾವಳು? ಅವಳು ಅಳ್ತಾರ ನೋಡಿದ್ರೆ ಇದೇ ವಿಷಯ ಅನ್ನಿಸ್ತದೆ. ಅವಳಿಗೆ ಹೆಂಗೆ ಗೊತ್ತಾಯ್ತಿದೆಲ್ಲ? ಶಶಿ, ಶಶಿ, ಕಣ್ಣೀರು ಯಾಕಾಗ್ತಿದ್ಯಾ? ಏನು ಮಾತಾಡ್ತಾ ಇದೆಯಾ ನೀನು? ನೀವು ಯಾವಾಗ ಬಂದ್ರಿ? ಅಯ್ಯೋ, ನೀವು ಬಂದಿದ್ದು ನಾನು ನೋಡಲೇ ಇಲ್ಲ. ಅಯ್ಯೋ ಸತೀಶಣ್ಣ, ನಾನು ನೋಡಲಿಲ್ಲ. ಅದಂಗಿರಲಿ, ನೀನು ಕಣ್ಣೀರು ಹಾಕ್ತಾ ಇರೋ ವಿಷಯ ಏನು? ನೀನು ಯಾಕೆ ಅಳ್ತಾ ಇದೆಯಾ? ರೀ, ನನಗೆಲ್ಲ ಗೊತ್ತು ಕಣೇಳಿ. ನಾನು ಮಧ್ಯಾಹ್ನದಾಗಲೇ ಎಲ್ಲ ವಿಷಯ ತಿಳ್ಕೊಂಡೆ. ಆದರೆ ನಿಮ್ಮ ಹತ್ರ ಕೇಳಿದ್ರೆ ನೀವಿನ್ನೂ ನೊಂದ್ಕೋತೀರಿ, ನನಗೆ ಗೊತ್ತಾಯಿತು ಅಂತ ಗೊತ್ತಾದರೆ ನೀವಿನ್ನೂ ದುಃಖ ಪಡ್ತೀರಿ ಅಂಥೇಳಿ ನನ್ನ ಮುಂದೆಲ್ಲಾರ ನೀವು ನಗ್ನಗ್ತಾ ಇರಲಿ ಅಂತೇಳಿ ಗೊತ್ತಿಲ್ಲದಂಗೆ ನಾಟಕ ಆಡ್ತಿದ್ದೆ. ನಿಂಗೆ ಹೆಂಗೆ ಗೊತ್ತಾಯ್ತು ಶಶಿ ವಿಷಯ ಎಲ್ಲ? ಯಾರು ಹೇಳ್ದರು ನಿನಗೆ ವಿಷಯ ಗೊತ್ತಾಗಬಾರ್ದು ಅಂತ? ನಾನು ಎಲ್ರಿಗೂ ಹೇಳಿದ್ನಲ್ಲ, ಯಾರು ಹೇಳಿದ್ರು ಅನಿತಾ? ಚೇಚೆ, ನನಗೆ ಯಾರೂ ಹೇಳಲಿಲ್ಲ. ನಾನು ಯಾರನ್ನೂ ಕೇಳೋಕ್ಕೂ ಹೋಗಲಿಲ್ಲ. ನನಗೆ ಮಧ್ಯಾಹ್ನನೇ ಗೊತ್ತಾಯಿತು. ನಾನು ಹುಷಾರು ತಪ್ಪಕ್ಕೆ ಮುಂಚೆ ಎಲ್ಲರೂ ಗಾಬರಿಲಿದ್ರಿ. ಡಾಕ್ಟ್ರು ಬಂದು ಹೋದ್ಮೇಕೆ ನನಗೆ ಎಚ್ಚರ ಆದರೆ ನಿಮ್ಮ ಮುಖಗಳೆಲ್ಲ ಒಂದೊಂದು ಕತೆ ಹೇಳ್ತಿದ್ದು. ಏನೋ ನಡ್ದದೆ ಅನ್ನೋದು ಮನಸ್ಸಲ್ಲಿತ್ತು. ಆದರೆ ನೀವು ಯಾರು ಬಾಯ್ಬಿಟ್ಟು ನನ್ನ ಹತ್ರ ವಿಷಯ ಹೇಳಲಿಲ್ಲ. ನಾನು ಅದಕ್ಕೆ ಸುಮ್ಕಾಗಿದ್ದೆ. ಆದರೆ ಮಧ್ಯಾಹ್ನ ಅತ್ತಮ್ಮ ನಾನು ಸ್ನಾನ ಮಾಡಿವ್ನಿ ಅಂದ್ರೂ ಸ್ನಾನಕ್ಕೆ ಹೋಗು ಅಂತ ಬಲವಂತ ಮಾಡಿ ಕಳಿಸಿದ್ರು. ಆಮೇಲೆ ನೀವೆಲ್ಲರೂ ಒಟ್ಟಾಗಿ ಮಾಡಿ ಮೇಲೆ ಮಾತಾಡೋ ದನಿ ಕೇಳಿಸ್ತು. ಅದಕ್ಕೆ ಅಲ್ಲಿ ಬಂದು ನೋಡಿದೆ, ಮಾವಯ್ಯ ನೀವು ಮಾತಾಡ್ತಾ ಇದ್ದಿದ್ದು ಕೇಳಿಸ್ತು. ಅದನ್ನು ಕೇಳಿಸ್ಕೊಂಡು ಆಗಿರೋದೇನು ಅಂತ ಎಲ್ಲ ಗೊತ್ತಾಯಿತು. ಆದರೆ ನೀವುಗಳು ಮಾತಾಡ್ಕೊಂಡಿದ್ದು ಕೇಳಿಸ್ಕೊಂಡಲ್ಲ, ನನಗೆ ಗೊತ್ತಾಗಬಾರ್ದು ಅಂತೇಳಿ. ಸರಿ, ನನಗೆ ಗೊತ್ತಾಗದೆ ಅಂದರೆ ನಿಮ್ಗಿನ್ನೂ ದುಃಖ ಆಯ್ತದೆ ಅಂತೇಳಿ ನನಗೆ ಗೊತ್ತಿಲ್ಲದಂಗೆ ಇದ್ಬಿಟ್ಟೆ. ಆದರೆ ಈಗ ಅನಿತಾ ಬಂದು ಕೇಳಿದ್ಲು, ತಡೆಯೋಕ್ಕಾಗಲಿಲ್ಲ, ಹೇಳ್ಬಿಟ್ಟೆ. ಈಗ ಏನಾಯಿತು ಬಿಡಿ, ದೇವರು ನಮ್ಮ ಹಣೆ ಬರದಲ್ಲಿ ಏನು ಬರ್ದವನೋ ಅದೇ ಆಗೋದು. ಇಷ್ಟು ಮಾತ್ರ ಖುಷಿ ಕೊಡ್ತು ಇಷ್ಟು ದಿವಸ. ಈಗಲೂ ಡಾಕ್ಟ್ರು ಹೇಳಿರೋಂಗೆ ಮುಂದಕ್ಕೂ ಆಗ್ಬೋದಲ್ವೇ? ಅಲ್ಲಿಗಂಟ ತಾಳ್ಮೆಯಿಂದ ಕಾಯಬೇಕಷ್ಟೇ. ನೀವೇನು ನೊಂದ್ಕೋಬೇಡಿ, ನಾನು ಈ ವಿಷಯವಾಗಿ ಏನು ನೊಂದ್ಕೊಳಕ್ಕಿಲ್ಲ. ಒಂದೆರಡು ದಿವಸ ಅತ್ತು ಕರೆದು ನೋವು ಮರ್ತ್ಬಿಡ್ತೀನಿ, ಆಮ್ಯಾಗ ಸರಿ ಹೋಯ್ತದೆ. ನಿಮಗೆ ನಾನು ಮೋಸ ಮಾಡೋಕ್ಕಿಲ್ಲ. ಇವತ್ತೆಲ್ಲ ನಾಳೆ ನಿಮ್ಗೊಬ್ಬ ಮಗನ ಮಗಳನ್ನ ಕೊಟ್ಟೇ ಕೊಡ್ತೀನಿ. ಶಶಿ, ನೀನು ಹಿಂಗೆ ನೊಂದ್ಕೊಂಡ್ರೆ ನನ್ನ ಕೈ ಕಾಲು ಆಡೋಕ್ಕಿಲ್ಲ. ದಯವಿಟ್ಟು ನೀನು ಸಮಾಧಾನವಾಗಿರು. ನನಗೆ ವಿಷಯವಾಗಿ ಬೇಜಾರಿಲ್ಲ, ಏನು ತೊಂದರೆ ಇಲ್ಲ. ಮುಂದಕ್ಕೆ ಯಾವಾಗ ಕೊಡ್ತಾನೋ ದೇವ್ರು ಅವಾಗಲೇ ಆಗಲಿ. ನೀನು ಆರೋಗ್ಯವಾಗಿದ್ದರೆ ಸಾಕಿತ್ತು. ನಾನು ಡಾಕ್ಟ್ರು ಕೂಟನೂ ಅದನ್ನೇ ಕೇಳ್ಕೊಂಡಿದ್ದು, ನಿನ್ನ ಆರೋಗ್ಯಕ್ಕೆ ಏನೂ ತೊಂದರೆ ಆಗಬಾರ್ದು ಅಂತೇಳಿ. ಈಗ ಏನು ನಿನ್ನ ತಪ್ಪೇನಿಲ್ಲ, ಇದು ಯಾವ ಇಚ್ಛೆ ಬಿಡು. ಇನ್ನು ನೀನೇ ಧೈರ್ಯವಾಗಿದ್ದಿದ್ರೆ ನಾನು ನಿನ್ನ ನಗ್ಮಖ ನೋಡ್ಕೊಂಡೆಲ್ಲ ಮರ್ತ್ಬಿಡ್ತೀನಿ.
ನೀನು ನಗ್ನಗ್ತಾ ಇದ್ರೆ ಸಾಕು, ದೇವ್ರು ಯಾವಾಗ ಕೊಡ್ತಾನೋ ಕೊಡಲಿ. ನಾನು ಈ ವಿಷಯ ನಿನ್ಗೆ ಹೆಂಗೆ ಹೇಳೋದು ಅಂತಲೇ ದುಃಖ ಮಾಡ್ಕೊಂಡಿದ್ದೆ. ಅರೆ ನಿಂಗೆ ಗೊತ್ತಿದ್ದು ನಗ್ನಗ್ತಾ ನನ್ನ ನಾಚ್ ಕಳ್ಸ್ಕೊಟ್ಟಲ್ಲ. ನನ್ನ ಹೆಂಡ್ರು ಅಂದರೆ ನನ್ನ ಹೆಂಡ್ರೆಯ. ಏನಂತೆ ಅನಿತಾ? ಸತೀಶಣ್ಣ, ನಿಮ್ಮಿಬ್ರು ಜಾಡಿಯ ದೇವರು ಪುರ್ಸೊತ್ತಾಗಿದ್ದು ಕೂತು ಜೊತೆ ಮಾಡೋನೆ. ಇಲ್ಲದೇ ಇದ್ದರೆ ಹಿಂಗೆ ಕಷ್ಟದಲ್ಲೂ ಸುಖದಲ್ಲೂ ಹಿಂಗೆ ಒಟ್ಟಾಗಿರೋ ಗಂಡ ಹೆಂಡ್ರನ್ನ ನೋಡೋದು ಭಾಳ ಅಪರೂಪ. ಇನ್ನು ನಿಮ್ಮಿಬ್ರ ಮಧ್ಯೆ ನಾನು ಹೇಳಕ್ಕೆ ಏನದು ಹೇಳ್ರಿ. ನೂರು ಕಾಲ ನೀವು ಚೆಂದಾಗಿದ್ರೆ ಸಾಕು. ನೋಡು ಏನ್ರೆ, ಅನಿತಾ ಹೇಳ್ತಾರದ, ದೇವ್ರು ಪುರ್ಸೊತ್ತಾಗಿದ್ದು ಕುತ್ಕೊಂಡು ನಮ್ಮಿಬ್ರಿಗೂ ಜಾತಕ ಒಂದು ಸೋನಂತೆ. ಇನ್ನಂತರಲ್ಲಿ ಮಕ್ಳು ಕೊಡಕ್ಕಿಲ್ವೇ, ಕೊಟ್ಟೆ ಕೊಡ್ತಾನೆ ತಗೋ. ನನಗಿದೇ ಬೇಕು. ನನ್ನ ಗಂಡ ಕಣ್ಣೀರು ಹಾಕೋದು ನೋಡೋಕ್ಕಾಗಿಲ್ಲ ನನಗೆ. ನೀವು ನಗ್ನಗ್ತಾ ಇದ್ರೆ ಎಂಥ ನೋವನ್ನ ನಾನು ನಿಭಾಯಿಸ್ತೀನಿ. ಸರಿ ಸತೀಶಣ್ಣ, ನೀವಿಬ್ರು ಮಾತಾಡ್ರಿ, ನಾನು ಕೆಳಗೆ ಹೋಗ್ತೀನಿ. ಹೋಗು ಅನಿತಾ, ನೀನು ಹೋಗಿ ಊಟ ಮಾಡು. ಇದೇನೇನ್ರೆ ಇಷ್ಟ ಗಂಟ ಬೋಧನೆ ಮಾಡಿ ಈಗ ನೋಡ್ರಿ ಬದನೆಕಾಯಿ ತಿನ್ನೋ ಕೆಲಸ ಅಂತಿದ್ಯಾ? ನಾನೇನು ಮಾಡಿದೆ ಅಂತದು? ಮತ್ತೆ ನನಗೆ ಧೈರ್ಯ ಹೇಳ್ಬಿಟ್ಟು ನಿನ್ನ ಕಣ್ಣಲ್ಲಿ ನೀರು ಹಾಗೆ ಹರಿಸ್ತಾನೆ ಇದ್ದಿ, ನಗಕ್ಕಿಲ್ವೇ? ಅಯ್ಯೋ, ನೀವು ಹೇಳಿದ್ ನೋಡಿ ಭಯನೇ ಆಯಿತು, ನಾನೇನಪ್ಪ ಮಾಡಿದೆ ಅಂತೇಳಿ. ನಗ್ತೀನಿ ಕಣ್ ಹೇಳಿ. ಸರಿ ಅನ್ರೆ, ನನಗೆ ಗೊತ್ತು ನನಗೆ ಎಷ್ಟು ದುಃಖ ಆಯ್ತದೆ, ನಿನಗೆ ಇನ್ನೂ ದುಃಖ ಆಗಿರ್ತದೆ ಅಂತೇಳಿ. ಆದರೆ ನಾಳೆಗೆ ಅನಿತನ ಮಡ್ಡು ದುಂಬೆ ಅವರಪ್ಪನ ಮನೆಗೆ ಕಳಿಸ್ತಾರಂತೆ. ಆಮ್ಯಾಕೆ ನೀನು ಒಬ್ಬಳೇ ಆಗೋಯ್ತಿ ಇಲ್ಲಿ. ನಿನಗೆ ಅತ್ತಮ್ಮನ ಕುಟೆ ಅಷ್ಟು ಆಗಕ್ಕಿಲ್ಲ ಮಾತುಕತೆ ಆಡ್ಕೊಂಡಿರೋಕ್ಕೆ ಅಂತ ನಂಗೆ ಗೊತ್ತು. ಒಂದು ಕೆಲಸ ಮಾಡು, ಒಂದೆರಡು ದಿವಸ ನಿಮ್ಮ ಅವ್ವರ ಮನೆಗೆ ಹೋಗು. ಅಲ್ಲಿಗೆ ಬಂದು ನಾನು ನೋಡ್ಕೊ ಬರ್ತೀನಿ. ನೀನು ಈ ನೋವೆಲ್ಲ ಮರೆಯೋ ಗಂಟ ಅಲ್ಲೇ ಇರ್ಬೇಕು ನೀನು. ಅದೆಂಗಾಯ್ತದೆ ಹೇಳಿ? ನನಗೆ ಅಲ್ಲೋದ್ರೆ ಇನ್ನೂ ನೋವು ಜಾಸ್ತಿ ಕಾಣಿಸ್ತದೇನೋ. ಯಾಕೆಂದರೆ ಅಪ್ಪ ಅವಂಗೆಲ್ಲರಿಗೂ ಹೇಳಿದ್ದು ಖುಷಿಯಾಗಿದ್ದರು. ಈಗ ಹಿಂಗಾಯ್ತು ಅಂತ ಹೋಗಲ್ಲಿ ಕುತ್ಕೊಂಡ್ರೆ ಅವ್ರದ್ದು ದುಃಖ ಪಡ್ತಾರೆ. ಅವರು ನೋಡಿ ನನಗೂ ಈ ದುಃಖ ಮರೆಯೋಕೆ ಹಾಕಿಲ್ಲ. ನೀನೇನು ಚಿಂತೆ ಮಾಡಬೇಡ, ನಾನು ನಿಮ್ಮ ಅಪ್ಪವ್ರಿಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿವ್ನಿ. ಅವರು ಎಲ್ಲ ಅರ್ಥ ಮಾಡ್ಕೊಂಡವ್ರೆ. ನಿಮ್ಮ ಅವ್ವರ್ಗೂ ಅವ್ರು ಹೇಳಿರ್ತಾರೆ. ನೀನು ಹೋಗಿ ಒಂದೆರಡು ದಿವಸ ಅಲ್ಲಿ ನಿಮ್ಮ ಅತ್ತಿಗೆ ಕುಟೆ, ನಿಮ್ಮ ಅಣ್ಣನ ಮಗಿನ ಕುಟೆ ಆರಾಮಾಗಿ ಆಟಾಡ್ಕೊಂಡಿದ್ಬಿಟ್ ಬಾ. ಇಲ್ಲಿದ್ದು ನಾನು ನೋಡ್ಕೊಂಡೇನು, ನೀ ಏನು ಚಿಂತೆ ಮಾಡಬೇಡ. ಬೆಳಿಗ್ಗೆ ಅನಿತನ ಕಳ್ಸಿದ ಮ್ಯಾಕೆ ನೀನು ಬಟ್ಟೆ ಬರೆ ಎಲ್ಲ ಎತ್ಕೊಂಡಿರು, ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ಒಂದೆರಡು ದಿವಸ. ನಾನೇನೋ ಇಲ್ಲಿದ್ರೆ ಕೊರಗ್ತೀನಿ ಅಂತೇಳಿ ಅಲ್ಗೋಗಂತೀರಿ, ನೀವೆಲ್ಲಿಗೆ ಹೋಗ್ತೀರಿ? ನಾನೇ ಈಗ ಎಲ್ಲಿಗೆ ಹೋಗೋಣ, ಕೆಲಸ ಕಾರ್ಯ ಇದ್ದೇ ಅದೇ, ಅದ್ರ ಮಧ್ಯೆ ಮರ್ತೋಯ್ತೀನಿ ಬಿಡು. ರೀ, ಇದೆಲ್ಲ ಒಂದೆರಡು ದಿವಸ ಕಳೆದ ಮ್ಯಾಕೆ ನಾವಿಬ್ಬರು ಎಲ್ಲರೂ ಹೋಗ್ಬಿಟ್ಟು ಬರೋಣ. ಯಾಕೋ ಸ್ಯಾನೆ ಬೇಜಾರಾಗೋಗದೆ. ಸರಿ ಆಯಿತು, ಈಗ ಹೊಸಿ ಕೆಲಸ ಅವಸರ ಅದೇ, ಅದೆಲ್ಲ ಮುಗಿಸ್ಕೊಂಡು ನಾನು ನೀನು ಹೋಗ್ಬಿಟ್ಟು ಬರೋಣ ತಗೋ. ಏ ಹುಡುಗರ, ಬಿರ್ಬಿರ್ನೆದ್ದು ಎಲ್ಲ ತಯಾರಿ ಮಾಡ್ಕೊಳ್ರು. ಗಂಟೆ 7 ಆಯಿತು, ಇನ್ನೂ ಮನಿಕೊಂಡಿದ್ದೀರಾ? ಇನ್ನು ಅವ್ರು ಬೀಗರು ಬಂದ್ಬಿಡ್ತಾರೆ. ಬಿರ್ಬಿರ್ನ ಎದ್ದೊಳ್ರಪ್ಪ ಎಲ್ಲಾರು. ಒಬ್ಳೆ ಹೊಡ್ಕೊಳಕ್ ಹಾಕಿಲ್ಲ ರೀ. ಬೇರೆ ಸ್ನಾನ ಮಾಡ್ಕೊಂಡು ಆ ಊಟದವ್ರನ್ನ ಬಿರ್ನ್ ಬರಕ್ಕೆ ಹೇಳ್ರಿ. 12 ಗಂಟೆಗೆ ರಾವ್ಗಲ್ಲ, ಅಷ್ಟರೊಳಗೆ ಕಳ್ಸ್ಕೊಡ್ಬೇಕು. ಲೋ ಕಿಸರ, ಎದೊಳ್ಳ. ಆ ಊದವ್ರಿಗೆ ಹೂವು ಥರ ಕೇಳಿದೆ, ಇನ್ನೂ ಬಂದಿಲ್ಲ. ಹೊಸಿ ಒಳಗೆ ನೋಡ್ಕೊ ಬರೋರು. ಅನಿತಾ, ಹಂಗೆ ಎದ್ದು ಬಿರ್ಬಿರ್ನ ಸ್ನಾನ ಮಾಡ್ಕೊಂಡು ರೆಡಿ ಆಗವ.
ಓ ಸತೀಸ, ಒಸಿ ಬಾರಪ್ಪ ಇಲ್ಲಿ. ಈ ಹುಡುಗಿಗೆ ಬರಕ್ಕೆ ಹೇಳಿವ್ನಿ ಬೆರುನ್ ಬಾರವ ನಾನು ಒಬ್ಳೆಯ ಅಂತ, ಇನ್ನೂ ಬರಲಿಲ್ವಲ್ಲ ನಮ್ಮ ಪವಿ. ಹಾಳಾದೋಳಿ ಬಂಗಾರಿಗೂ ಹೇಳಿದ್ದೀನಿ ಒಸಿ ಬಂದು ಬಾಕ್ಲು ಸಾರಿಸ್ಕೊಡಿ ಅಂತ, ಅವಳು ಬರಲಿಲ್ಲ. ಈಗ ಸಾವಿತ್ರಿನೂ ಬತ್ತಾಳೋ ಬರಲ್ವೋ ಕಾಣೆ. ಎಲ್ಲ ಒಂದೇ ಉಸಿರು ಗಡ್ಬಿಡಿ ಆಗೋಯ್ತು ನನಗಂತೂ ಏಕ.
ಯವ್ವ, ನೀನ್ ಬಡ್ಕತಾ ಇರೋದು ಬೀದಿ ಕೇಳಿಸ್ತಾ ಇದೆ.
ಹಾಂ ಯವ್ವ ಬಂದು.